ನಾವು ತುಂಬಾ ಜನರಲ್ ಆಗಿ ಕಾಮನ್ ಆಗಿ ಮಾತಾಡುವಂತ ಒಂದು ಪದದ ಬಗ್ಗೆ ತಿಳ್ಕೊಳ್ಳೋಣ. ಕೌನ್ಸಿಲಿಂಗ್ ಅಂತ ಎಲ್ಲರೂ ನಾವು ಕೇಳಿರ್ತೀವಿ, ಅಥವಾ ಕೆಲವು ಸಲ ನೀವು ಆಸ್ಪತ್ರೆಗೆ ಹೋದ್ರೆ ಅದನ್ನ ಥೆರಪಿ ಅಂತ ಕೂಡ ಕರೀತಾರೆ. ಎಷ್ಟೊಂದು ಜನಕ್ಕೆ ಕೌನ್ಸಿಲಿಂಗ್ ಮತ್ತೆ ಆ ಥೆರಪಿಯ ಮಧ್ಯೆ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಕೌನ್ಸಿಲಿಂಗ್ ಅಂದ್ರೆ ಯಾರು ಬೇಕಾದರೂ ಕೌನ್ಸಿಲಿಂಗ್ ಕೊಡುವಂಥದ್ದು. ಈ ಮಾನಸಿಕ ರೋಗ ತಜ್ಞರು ಅಂದ್ರೆ ಸೈಕ್ಯಾಟ್ರಿಸ್ಟ್ ಆಗ್ಬೋದು, ಸೈಕಾಲಜಿಸ್ಟ್ ಆಗ್ಬೋದು, ನಾವು ಕೊಡುವಂಥದ್ದನ್ನ ನಾವು ಥೆರಪಿ ಅಂತ ಕರಿತೀವಿ. ಅಥವಾ ಕೆಲವರಿಗೆ ನಾರ್ಮಲ್ ಆಗಿ ಕೌನ್ಸಿಲಿಂಗ್ ಅಂತ ನಾವು ಹೇಳ್ತೀವಿ, ಯಾಕಂದ್ರೆ ಅರ್ಥ ಆಗ್ಲಿ ಅಂತ. ಕೌನ್ಸಿಲಿಂಗ್ ಅಂದ್ರೆ ಏನು, ಇದನ್ನ ನಾವು ಯಾವಾಗ ಮಾಡ್ತೀವಿ ಅಂದ್ರೆ ಇದಕ್ಕೆ ತುಂಬಾ ಕಾರಣಗಳಿದೆ. ನಾವು ತಿಳ್ಕೊಂಡ ಹಾಗೆ ತುಂಬಾ ವಿಧ ವಿಧವಾದ ಮಾನಸಿಕ ರೋಗ ತೊಂದರೆಗಳು ಇರುತ್ತೆ. ಕೆಲವರಿಗೆ ಆಘಾತ ಇರ್ಬೋದು, ಕೆಲವರಿಗೆ ಜಸ್ಟ್ ಆಂಗ್ಸೈಟಿ ಇರಬಹುದು, ಕೆಲವರಿಗೆ ಖಿನ್ನತೆ ಅಥವಾ ಡಿಪ್ರೆಷನ್ ಅಂತ ಏನ್ ಕರಿತೀವಿ ಅದಿರ್ಬೋದು, ಕೆಲವರಿಗೆ ಗೀಳು ಕಾಯಿಲೆ ಅಥವಾ OCD ಅಂತ ಏನ್ ಕರಿತೀವಿ ಅದಿರ್ಬೋದು. ಈ ಬೇರೆ ಬೇರೆ ರೀತಿಯ ಒಂದು ಮಾನಸಿಕ ರೋಗ ತೊಂದರೆಗಳಿಗೆ, ಇನ್ಕ್ಲೂಡಿಂಗ್ addiction ಅಂತ ಏನ್ ಕರಿತೀವಿ, ವ್ಯಸನ ಕಾಯಿಲೆಗಳು, ಈ ಎಲ್ಲಾ ಕಾಯಿಲೆಗಳಿಗೆ ನಾವು ಆ ವ್ಯಕ್ತಿಯನ್ನು ನೋಡಿ ಕ್ಲಿನಿಕಲ್ ಅಸೆಸ್ಮೆಂಟ್ ಅಂದ್ರೆ ಆಸ್ಪತ್ರೆಯಲ್ಲಿ ಅವರಿಗೆ ಅಸೆಸ್ಮೆಂಟ್ ಮಾಡಿ ಕೆಲವರಿಗೆ ಕೌನ್ಸಿಲಿಂಗ್ ಅವಶ್ಯಕತೆ ಇರುತ್ತೆ, ಕೆಲವರಿಗೆ ನಾವು ಬರೀ ಆ ವ್ಯಕ್ತಿಗೆ ಮಾತ್ರ ಕೌನ್ಸಿಲಿಂಗ್ ಕೊಡ್ತೀವಿ, ಕೆಲವರಿಗೆ ಫ್ಯಾಮಿಲಿಗೂ ಕೂಡ ಕೌನ್ಸಿಲಿಂಗ್ ಕೊಡ್ತೀವಿ. ಅದನ್ನ ಫ್ಯಾಮಿಲಿ ಥೆರಪಿ ಅಂತ ಕರಿತೀವಿ. ಒಬ್ರಿಗೆ ಕೊಡೋದನ್ನ ಇಂಡಿವಿಜುವಲ್ ಥೆರಪಿ ಅಂತ ಕರಿತೀವಿ, ಫ್ಯಾಮಿಲಿ ಕೊಡೋದನ್ನ ನಾವು ಫ್ಯಾಮಿಲಿ ಥೆರಪಿ ಅಥವಾ ಫ್ಯಾಮಿಲಿ ಕೌನ್ಸಿಲಿಂಗ್ ಅಂತ ಕರಿತೀವಿ. ಇದು ಹೇಗೆ ಉಪಯೋಗ ಆಗತ್ತೆ? ನಾವು ಸೈಕ್ಯಾಟ್ರಿಸ್ಟ್ ಹತ್ರ ಹೋದ್ವಿ, ಸೈಕಾಲಜಿಸ್ಟ್ ಹತ್ರ ಹೋದ್ವಿ, ಅವರು ಜಸ್ಟ್ ಮಾತಾಡಿ ಕಳ್ಸಿದ್ರು, ಆ ಥರ ಕೆಲವು ಸಲ ಹೇಳ್ತಾರೆ. ಕೌನ್ಸಿಲಿಂಗ್ ಅಂದ್ರೆ ಯಾವ ಒಂದು ಮಾನಸಿಕ ಕಾಯಿಲೆಗೆ ಅದಕ್ಕೆ ತಕ್ಕನಾದ ಒಂದು ರೀತಿಯಲ್ಲಿ ಅದನ್ನ ಇವ್ಯಾಲ್ಯುಯೇಷನ್ ಮಾಡಿ ಅವರಲ್ಲಿ ಯಾವ ವೀಕ್ನೆಸ್ ಇದೆ, ನಾವು ಕೋಪಿಂಗ್ ಸ್ಟ್ರಾಟಜೀಸ್ ಅಂತ ಕರಿತೀವಿ, ಅಥವಾ ಪರ್ಸನಾಲಿಟಿಯಲ್ಲಿ ಏನಾದರೂ ತೊಂದರೆ ಇದೆಯಾ, ಅಥವಾ ಅವರಿಗೆ ಮಾನಸಿಕ ತೊಂದರೆ ಬರಲಿಕ್ಕೆ ಏನಾದರೂ ಚಾನ್ಸಸ್ ಇದೆಯಾ, ಅಥವಾ ಫ್ಯಾಮಿಲಿಯಲ್ಲಿ ಏನಾದರೂ ಇಶ್ಯೂಸ್ ಇದೆಯಾ, ಇದನ್ನ ನಾವು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಕೆಲವು ಸಲ 2-3 ಗಂಟೆಗಳ ಕಾಲ ಇವ್ಯಾಲ್ಯುಯೇಷನ್ ಮಾಡಿ ಇದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೊಳ್ತೀವಿ. ಇದನ್ನ ಅರ್ಥ ಮಾಡ್ಕೊಂಡ್ಮೇಲೆ ಈಗ ಯಾವ ಸೈಕ್ಯಾಟ್ರಿಸ್ಟ್ ಆಗ್ಬೋದು, ಸೈಕಾಲಜಿಸ್ಟ್ ಆಗ್ಬೋದು, ಥೆರಪಿ ಕೊಡುವಂಥವ್ರು ಅವರಿಗೆ ಯಾವ ರೀತಿಯ ಥೆರಪಿ ಅಥವಾ ಕೌನ್ಸಿಲಿಂಗ್ ಅವಶ್ಯಕತೆ ಇದೆ ಅಂತ ನಾವು ಡಿಸೈಡ್ ಮಾಡ್ತೀವಿ. Depending upon the problems, depending upon the personality, family issues, ಅವ್ರಿಗೆ ಯಾವ ರೀತಿ ತೊಂದರೆಗಳಿದೆ ಅನ್ನೋದ್ರ ಮೇಲೆ ಬೇರೆ ಬೇರೆ ರೀತಿಯ ಕೌನ್ಸಿಲಿಂಗ್ ಇದೆ. CBT ಅಂತಿದೆ, ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಅಂತಿದೆ, ಅಥವಾ ಕೆಲವು ಸಲ ಇಂಟರ್ಪರ್ಸನಲ್ ಥೆರಪಿ ಅಥವಾ ಇಂಟರ್ಪರ್ಸನಲ್ ಸೋಷಿಯಲ್ ರಿದಮ್ಸ್ ಥೆರಪಿ ಅಂತಿದೆ, DBT dialectical behaviour therapy ಅಂತಿದೆ, ಸೈಕೋಡೈನಾಮಿಕ್ ಥೆರಪಿ ಅಂತಿದೆ, ಮೋಟಿವೇಶನಲ್ ಇಂಟರ್ವ್ಯೂವಿಂಗ್ ಅಂತ ಕರಿತೀವಿ, ಎಸ್ಪೆಷಲಿ addiction ಅಥವಾ ವ್ಯಸನ ಕಾಯಿಲೆಗಳಲ್ಲಿ. ಸೊ ಬೇರೆ ಬೇರೆ ಥರ ಇರುತ್ತೆ, ಎಲ್ಲ ಕೌನ್ಸಿಲಿಂಗು ಒಂದೇ ಥರ ಅಲ್ಲ. ಅದರಲ್ಲೇ ಮಾಮೂಲಿ ಕೌನ್ಸಿಲಿಂಗಿಗೂ ಥೆರಪಿಗೂ ವ್ಯತ್ಯಾಸ ಇರುವಂಥದ್ದು. ಇದನ್ನ ಮಾಡಿದಾಗ ಏನು ಉಪಯೋಗ ಅಂದರೆ, ನಾವು ಔಷಧಿ ಕೊಟ್ಟು ಸರಿಪಡಿಸುವಂಥದ್ದು ಒಂದು ಪರ್ಸೆಂಟೇಜ್ ಇರುತ್ತೆ, ಒಂದು 50ರಿಂದ 60% ಅಂತ ಅನ್ಕೊಳ್ಳುವ. ಇನ್ನು ನೆಕ್ಸ್ಟ್ 40 to 50% ಏನು ಇಂಪ್ರೂವ್ಮೆಂಟ್ ಬೇಕಿದೆ ಅದನ್ನು ನಾವು ಕೌನ್ಸಿಲಿಂಗ್ ಕೊಟ್ಟಾಗ ಆ ಇಂಪ್ರೂವ್ಮೆಂಟ್ ಇನ್ನೂ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಅದನ್ನು ನಾವು ಕೆಲವು ಸಲ ವಾರ ಮಾಡ್ತೀವಿ, ವಾರಕ್ಕೊಂದ್ಸಲ ಮಾಡ್ತೀವಿ, ಕೆಲವು ಸಲ 2 ವಾರಕ್ಕೊಂದ್ಸಲ ಮಾಡ್ತೀವಿ. ಇದು ದಿನ ಮಾಡೋ ಅವಶ್ಯಕತೆ ಇಲ್ಲ. ಸೊ ಯಾಕೆ ವಾರಕ್ಕೊಂದ್ಸಲ ಅಥವಾ 2 ವಾರಕ್ಕೊಂದ್ಸಲ ಮಾಡ್ತೀವಿ ಅಂದರೆ, ನಾವು ಡಿಸ್ಕಸ್ ಮಾಡ್ತೀವಿ, ಆ ವ್ಯಕ್ತಿ ಪುನಃ ಹಿಂದೆ ಹೋಗಿ ಆ ನಾವು ಡಿಸ್ಕಸ್ ಮಾಡಿರೋಂಥನ್ನ ತನ್ನ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ. ಅದರಿಂದ ಕೆಲವು ಸಲ ಸರಿ ಹೋಗ್ಬೋದು, ಕೆಲವು ಸಲ ಬೇರೆ ತೊಂದರೆಗಳು ಬರ್ಬೋದು. ಪುನಃ ಬಂದು ಅದನ್ನು ಡಿಸ್ಕಸ್ ಮಾಡಿ, it's an long process ಅಂತ ಕರಿತೀವಿ. ಕೆಲವು ಸಲ ಕೌನ್ಸಿಲಿಂಗ್ ಎನಿವೇರ್ ಬಿಟ್ವೀನ್ 6 ತಿಂಗಳಿಂದ ವರ್ಷಾನುಗಟ್ಟಲೆ ಕೂಡ ನಡೆಯುತ್ತೆ. ಒಂದು ಸಲ 2 ಸಲದಿಂದ ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ. ಸೊ ನಾವು ಯಾವುದೇ ಒಬ್ಬ ವ್ಯಕ್ತಿ ಸೈಕಲಾಜಿಕಲ್ ಪ್ರಾಬ್ಲಮ್ ಇದ್ದಿದ್ದನ್ನು ನಾವು ನೋಡಿದಾಗ ಆ ವ್ಯಕ್ತಿಗೆ ಔಷಧಿ ಜೊತೆಗೆ ಕೌನ್ಸಿಲಿಂಗ್ ಕೂಡ ಅಡ್ವೈಸ್ ಮಾಡ್ತೀವಿ. ಕೆಲವು ಸಲ ಕೌನ್ಸಿಲಿಂಗ್ ಹೇಳಿದಾಗ ನಮಗೆ ಏನು ಕೌನ್ಸಿಲಿಂಗ್ ಬೇಡ, ಔಷಧಿ ಕೊಟ್ಬಿಡಿ ಅಂತ ಕೇಳೋರು ಇರ್ತಾರೆ. ಅಥವಾ ಕೆಲವು ಸಲ ನಮಗೆ ಔಷಧಿ ಬೇಡ, ಕೌನ್ಸಿಲಿಂಗ್ ಕೊಟ್ಬಿಡಿ ಅಂತ ಹೇಳ್ತಾರೆ. ಎರಡೂ ಕೂಡ ಜೊತೆಗೆ ಕೊಟ್ಟಾಗ ಅದ್ರದ್ದು ಎಫೆಕ್ಟ್ ಏನಿರುತ್ತೆ ಅದು ತುಂಬ ಜಾಸ್ತಿ ಇರುತ್ತೆ. ಕೆಲವು ಸಲ ನಾವು ಸಜೆಸ್ಟ್ ಮಾಡಿದಾಗ ಅದ್ರ ಹಿಂದೆ ಕಾರಣ ಏನಿರುತ್ತೆ ಅಂದ್ರೆ ನಿಮಗೆ ಎರಡೂ ಬೇಕು ಅಂತ. ಪೇಷಂಟ್ಸ್ಗಳು ಕೆಲವು ಸಲ ಮಾತ್ರೆ ತಗೊಂಡ್ರೆ ತೊಂದರೆ ಆಗ್ಬಿಡುತ್ತೆ, ಅದರಿಂದ ಮಾತ್ರೆ ಬೇಡ ಅಂತ ಹೇಳಿದಾಗ ಆಗ್ಲೂ ಕೂಡ ಇಂಪ್ರೂವ್ಮೆಂಟ್ ಬರೋದಿಲ್ಲ. ಇಲ್ಲ ನನಗೆ ಮಾತ್ರೆ ಬೇಕು, ಕೌನ್ಸಿಲಿಂಗ್ ಬೇಡ ಅಂತ ಹೇಳಿದಾಗ ಅವಾಗಲೂ ಕೂಡ ನಮಗೆ ಬೇಕಾದಷ್ಟು ಇಂಪ್ರೂವ್ಮೆಂಟ್ ಬರೋದಿಲ್ಲ. ಸೊ ಅದಾದ್ರಿಂದ ಇದು ನಮ್ಮ ಜೀವನ ಅಥವಾ ಕಾಯಿಲೆ ಅಷ್ಟೇ ಅಲ್ಲ, ನಮ್ಮ ಒಂದು ಬಿಹೇವಿಯರ್ ಆಗ್ಬೋದು, ನಮ್ಮ ಒಂದು ಪರ್ಸನಾಲಿಟಿ ಆಗ್ಬೋದು, ನಮ್ಮ ಒಂದು ದೈನಂದಿನ ಆಕ್ಟಿವಿಟೀಸ್. ಉದಾಹರಣೆಗೆ ನೀವು ನಿಮ್ಮ ಸಂಬಂಧದಲ್ಲಿ ಅಥವಾ ಫ್ಯಾಮಿಲಿ ಮೆಂಬರ್ಸಲ್ಲಿ ಹೇಗೆ ನೀವು ಇಂಟ್ರಾಕ್ಷನ್ ಮಾಡ್ತಿದ್ದೀರಿ, ಅಥವಾ ನಿಮ್ಮ ಕಲೀಗ್ಸ್ ಜೊತೆ ಅಥವಾ ಕೆಲಸದಲ್ಲಿ ಹೇಗೆ ಇಂಟ್ರಾಕ್ಷನ್ ಮಾಡ್ತಿದ್ದೀರಿ, ನಿಮ್ಮನ್ನ ನೀವು ಹೇಗೆ ನೋಡ್ಕೊಳ್ತಾ ಇದ್ದೀರಿ, ನಿಮ್ಮ ಸ್ಟ್ರೆಸ್ಸನ್ನು ನೀವು ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಿ, ಇದು ಎಲ್ಲಾನೂ ಕೂಡ ಒಂದು ರೀತಿಯಲ್ಲಿ ವ್ಯತ್ಯಾಸ ಆಗಿ ನಿಮ್ಗೆ ಆಗ್ತಾ ಇರೋ ಸ್ಟ್ರೆಸ್ ಕಮ್ಮಿ ಆಗತ್ತೆ. ಆ ಸ್ಟ್ರೆಸ್ ಕಮ್ಮಿ ಆದ ತಕ್ಷಣ ಎಷ್ಟೊಂದು ಜನಕ್ಕೆ ಆ ಸ್ಟ್ರೆಸ್ಸಿಂದನೇ ಕೆಲವು ಸಲ ಮಾನಸಿಕ ತೊಂದರೆ ಬರುತ್ತೆ, ವ್ಯಸನ ತೊಂದರೆಗಳಿಗೆ ಬರುತ್ತೆ, ನಿದ್ರೆ ಬರೋದಿಲ್ಲ ಅಥವಾ addiction ಗೆ ಒಳಪಡ್ತಾರೆ. ಈ ಎಲ್ಲಾನು ಕೂಡ ಕೌನ್ಸಿಲಿಂಗಿಂದ ನಾವು ಹ್ಯಾಂಡಲ್ ಮಾಡ್ಬೋದು. ಸೊ ಇದರಿಂದ ಯಾವುದೇ ಒಂದು ಸಲ ನಿಮ್ಗೆ ಯಾರಾದರೂ ಸಜೆಸ್ಟ್ ಮಾಡಿದ್ರೆ ದಯವಿಟ್ಟು ಕೌನ್ಸಿಲಿಂಗ್ ತಗೊಳ್ಳಿ, ಅದರಿಂದ ತುಂಬ ಉಪಯೋಗ ಆಗತ್ತೆ. ಅದೇ ರೀತಿ ನಿಮ್ಮ ಜೀವನ ಕೂಡ ಬೇರೆ ರೀತಿಯಲ್ಲಿ ನೀವು ಅದನ್ನು ನೋಡಿಕೊಂಡು ಯಾವುದೇ ರೀತಿ ಮುಂದೆ ತೊಂದರೆ ಆಗದಿರೋ ರೀತಿ ನೋಡ್ಕೋಬೋದು.